ಶಿವಾಯ ನಮ. ನಾನು ನಿಮ್ಮ Siddhaithai guruve ಶರಣಂ. ಚಿಕ್ಕ ವೇದ, response and respect. ಒಬ್ಬರ ಹತ್ರ ಖಂಡಿತ ಈ ಎರಡು ಇರಲೇಬೇಕು. ಉದಾಹರಣೆ, ನಿಮಗೆ ಒಬ್ಬರು ಕೆಲಸ ಕೊಡ್ತಾರೆ, ಆ ಕೆಲಸ ಆ ಟೈಮ್ ಪ್ರಕಾರ ನೀವು ಮಾಡಿ ಕಂಪ್ಲೀಟ್ ಮಾಡಿದರೆ ನಿಮಗೆ ಒಂದು ಸಂತೋಷ, ಅದರಲ್ಲಿ ನಿಮಗೆ ಒಳ್ಳೆ ಹೆಸರು ಬರುತ್ತೆ. ಒಬ್ಬರ ಹತ್ರ ನೀವು ತಾವು ಮಾತಾಡುವಾಗಲಿ ಏನಿದ್ರೂ ಒಬ್ಬರ ಹತ್ರ ಮಾತಾಡುವಾಗ ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು. ಒಂಥರ ಹಾರ್ಶಾಗಿ ಮಾತಾಡಿದರೆ ಅದು ರೆಸ್ಪೆಕ್ಟ್ ಇರಲ್ಲ. ಇನ್ನೊಂದು ಬಂದು, ಯಾವುದೇ ಕೆಲಸ ಕೊಟ್ಟರು ಆ ಸಮಯದಲ್ಲಿ ತಾವು ಮಾಡಿ ಕಂಪ್ಲೀಟ್ ಮಾಡಬೇಕು. ಇಲ್ಲ ಅಂದರೆ ಆ ಹೆಸರು ಕೆಟ್ಟೋಗುತ್ತೆ. ಆ ಟೈಮ್ ಪ್ರಕಾರ ತಾವು ಮಾಡಿದರೆ ಒಳ್ಳೆಯದಾಗುತ್ತೆ. ಒಬ್ಬೊಬ್ಬರು ಏನು ಮಾಡ್ತಾರೆ, ನೋಡೋಣ ಐದು ದಿವಸ ಟೈಮ್ ಕೊಟ್ಟಿದ್ದಾರಲ್ಲ, ಐದು ದಿವಸ ಒಳಗಡೆ ಮಾಡೋಕ್ಕಾಗಲ್ಲ, ಏನು ಮಾಡ್ತಾರೆ, ಮಾರನೇ ದಿವಸ ಬನ್ನಿ ಮಾಡಿಕೊಡ್ತೀನಿ, ಇವತ್ತು ಬನ್ನಿ ನಾಳೆ ಬನ್ನಿ ಅಂತ ಅದು ಮಾಡೋಕ್ಕಾಗಲ್ಲ. ಯಾಕಂದರೆ ನಾಲಿಗೆಯಿಂದ ಶುದ್ಧ ಮಾತು ಹೋಯಿತು. ಒಬ್ಬರ ಹತ್ರ ತಾವು ಯಾವ ಥರ ನೀವು ಮಾತಾಡೋದಾಗಲಿ ಕೆಲಸದ ಬಗ್ಗೆ ಆಗಲಿ ಕರೆಕ್ಟ್ ಇರ್ತೀರೋ, ಖಂಡಿತ ದೇವರು ನಿಮ್ಮ ಹಿಂದೆ ನಿಂತ್ಕೊಂಡು ಎಲ್ಲ ಕಾರ್ಯಗಳಿಗೆ ತತಸ್ತು ಅಂತಾರೆ. ಯಾವಾಗ ನಿಮ್ಮ ಬಾಯಲ್ಲಿ ನಾಲಿಗೆನಲ್ಲಿ ಶುದ್ಧ ಮಾತಿಲ್ವೋ ಖಂಡಿತ ದೇವರು ಇರಲ್ಲ ನಿಮ್ಮ ಹಿಂದೆ, ಕರ್ಮ ಇರುತ್ತೆ. ಯಾವಾಗಲೂ ಅಷ್ಟೇ response and respect ಇರಬೇಕು. ಯಾವುದೇ ಕೆಲಸ ಆಗಲಿ, ಮನೆ ಕೆಲಸ ಆಗಲಿ, ಇಲ್ಲ ಆಫೀಸ್ ಕೆಲಸ ಆಗಲಿ, ತಮಗೆ ಕೊಟ್ಟಿರೋ ಒಂದು ಕೆಲಸ ಆಗಲಿ, ಅದರಲ್ಲಿ ತಾವು ಸತ್ಯವಾಕ್ಯವಾಗಿ ಆ ಕೆಲಸನ ಚೆನ್ನಾಗಿ ಮಾಡಿ ಕಂಪ್ಲೀಟ್ ಮಾಡಿದರೆ ತಮಗೆ ಒಳ್ಳೆಯ ಹೆಸರು ಸಿಗುತ್ತೆ. ಇದು ದೇವರಾನೇ ವಾಕ್ಯ, ವೇದದಲ್ಲಿ ಇದೆ. ಯಾವಾಗ ಒಬ್ಬರು ಮಾತಿಗೆ ತಾವು ಮರ್ಯಾದೆ ಕೊಡ್ ಕೊಟ್ಟು ತಾವು ಮಾತಾಡ್ತಿರೋ, ಖಂಡಿತ ನಿಮಗೆ ಬಂದು ಒಳ್ಳೆ ಯೋಗಗಳು ಸಿಗುತ್ತೆ. ಇಂಥ ಒಳ್ಳೆ ಮನುಷ್ಯ ಅಪ್ಪ ಅಂತ ಹೇಳ್ತಾರೆ. ಅಪ್ಪ ಆ ಥರ ಇರ್ತಾರೆ, ಮಕ್ಕಳು ಆ ಥರ ಇರಲ್ಲ. ಮಕ್ಕಳು ಆ ಥರ ಇರ್ತಾರೆ, ಮೊಮ್ಮಕ್ಕಳು ಆ ಥರ ಇರಲ್ಲ. ಯಾವುದಾದ್ರು ಒಂದು ರೀತಿಯಲ್ಲಿ ಅವ್ರ ಕ್ಯಾರೆಕ್ಟರ್ ಬಂದು ಚೇಂಜ್ ಆಗುತ್ತೆ. ಆ ಥರ ಇದ್ದರೆ ದಯವಿಟ್ಟು ಚೇಂಜ್ ಮಾಡ್ಕೊಳ್ಳಿ. ಒಬ್ಬರು ಸೇವೆಗರಾಗಿ ಇರ್ತೀರ, ನೂರು ಜನಕ್ಕೆ ತಾವು ಸಹಾಯ ಮಾಡೋರಾಗಿದ್ದರೆ ಖಂಡಿತ ನಿಮ್ಮ ನಾಲಿಗೆ ಶುದ್ಧವಾಗಿರಬೇಕು, ಮಾತುಕತೆ ಎಲ್ಲ ಆ ಮಾತಲ್ಲಿ ಸತ್ಯ ಇರಬೇಕು.
ಈಗ ಒಬ್ಬರು ದುಡ್ಡು ಕೊಡಬೇಕು ಇಲ್ಲ ಏನೋ ಮಾತಾಡಬೇಕಂದ್ರೆ ಈಗ ತುಂಬ ಮೆಸೇಜ್ ಆಗಿದೆ, ಫೋನ್ ಕಾಲ್ ಇದೆ, ಆಡಿಯೋ ಇದೆ, ಬೇಕಂದರೆ ಒಂದು ಆಡಿಯೋ ವಾಯ್ಸ್ ಕೊಡ್ಬೋದು. ಎಷ್ಟೇ ಕೊಟ್ಟರು ರೆಸ್ಪಾನ್ಸ್ ಮಾಡಿಲ್ಲ ಅಂದರೆ ಅವ್ರು ಏನು ಕೆಲಸ ಮಾಡಿದ್ರೂ ಅದು ನಿರ್ವೃತ್ತಿ ಆಗಲ್ಲ. ಯಾಕಂದರೆ ಒಂದು ಚಿಕ್ಕ ವಿಷಯ ಅವ್ರಿಗೆ ಒಂದು ರೆಸ್ಪಾನ್ಸ್ ಇಲ್ಲ ಅಂದರೆ ಅವರು ಹೆಂಗೆ ನೂರು ಜನನ ನೋಡ್ಕೊತಾರೆ. ಪಾಲಿಟಿಕ್ಸಲ್ಲಿ ಇರಲಿ, ಸೇವೆಗರಾಗಲಿ ಇರಲಿ, ಒಂದು ಲಾಯರ್ ಆಗಿರಲಿ, ಡಾಕ್ಟರಾಗಿ ಇರಲಿ, ಹೌಸ್ ಕೀಪಿಂಗ್ ಕೆಲಸ ಮಾಡೋರಾಗಿರಲಿ, ಒಂದು ನಂಬಿಕೆಯಿಂದ ಅವ್ರು ಮಾತಾಡ್ತಾರೆ ಅಂತ ನಂಬಿಕೆಯಿಂದ ಫೋನ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ. ಆದ್ರೂ ಒಂದು ರೆಸ್ಪಾನ್ಸ್ ಇಲ್ಲ ಅಂದರೆ ತಪ್ಪಾಗುತ್ತೆ. ಆವಾಗ ಅವ್ರು ಏನು ಮಾಡ್ತಾರೆ? ಕೋಪ, ಏನಿದು ಎಷ್ಟು ಮೆಸೇಜ್ ಮಾಡ್ತಾರೆ, ಇವ್ರಿಗೆ ಏನು ಏನು ರೆಸ್ಪಾನ್ಸ್ ಮಾಡಿಲ್ಲ, ಈ ಥರ ಇದ್ದರೆ ಹೆಂಗೆ, ಸಿಟ್ಟು ಬರುತ್ತೆ. ಆಗ ವಾಕ್ಯಗಳು ಹೆಚ್ಚಾಗುತ್ತೆ, ಕೋಪವಾಗುತ್ತೆ. ಯಾವಾಗಲೂ ಅಷ್ಟೇ, ರೆಸ್ಪಾನ್ಸ್ ರೆಸ್ಪೆಕ್ಟ್ ಇದ್ದರೆ ನೀವು ಎಷ್ಟು ದೂರ ಹೋದ್ರೂ ಆ ಗೆಲ್ಲೋ ಯೋಗಗಳು ನಿಮಗೆ ಸಿಗುತ್ತೆ. ಲಾಸ್ಟಿಗೆ ಬಂದು ಹೇಳ್ತಾರೆ ಏನು ಮಾಡೋದು, ಆ ಟೈಮ್ ಸಿಚುವೇಶನ್ ಆ ಥರ ಇದೆ. ಒಂದು ಮನುಷ್ಯ ನಂಬಿಕೆಯಿಂದ ತಮಗೆ ಕಾಲ್ ಮಾಡಿದರೂ ಸರಿ, ವಾಟ್ಸಪ್ ಮಾಡಿದರೂ ಸರಿ, ಆಡಿಯೋನಲ್ಲಿ ಮೆಸೇಜ್ ಕಳಿಸಿದ್ರು ಸರಿ. ಈಗ ತಾಯಿಗೆ ಮಕ್ಕಳು ದೂರದಲ್ಲಿದ್ದಾರೆ, ಅಮ್ಮ ನಾನು ಬರ್ತೀನಿ ಮೆಸೇಜ್ ಹಾಕಿದರೆ ಒಂದು ಸಮಾಧಾನ ಆಗುತ್ತೆ. ಕೆಲಸ ಮಾಡ್ತಾಯಿದ್ದಾರೆ, ಲೇಟ್ ಆಗುತ್ತೆ, ಅಮ್ಮ ನಾನು ಲೇಟ್ ಆಗುತ್ತೆ ಇವತ್ತು ಬರೋಕ್ಕಾಗಲ್ಲ ಅಂತ ಹೇಳಿದರೆ ಒಂದು ಸಮಾಧಾನ ಆಗುತ್ತೆ. ಈಗ ಮ್ಯಾನೇಜರ್ ತಮಗೆ ಒಂದು ಕೆಲಸ ಕೊಡ್ತಾರೆ, ಈ ಟೈಮಲ್ಲಿ ಮಾಡಿ ಕಂಪ್ಲೀಟ್ ಮಾಡಬೇಕಂದ್ರೆ ಆ ಟೈಮ್ ಮಾಡಿಬಿಟ್ಟು ಹೇಳಿದರೆ ಅವರು ಸಂತೋಷ ಪಡ್ತಾರೆ, ಇನ್ನೂ ಹೆಚ್ಚು ಕೆಲಸ ತಮಗೆ ಕೊಡ್ತಾರೆ. ಈ ಥರ ಇದ್ದರೆ ಒಳ್ಳೆ ಯೋಗ ಸಿಗುತ್ತೆ. ಯಾವಾಗ ಒಂದು ಮನುಷ್ಯಗೆ ತಾವು ರೆಸ್ಪೆಕ್ಟು ರೆಸ್ಪಾನ್ಸ್ ಮಾಡಿಲ್ಲ ಅಂದರೆ ಅದು ತುಂಬ ಕಷ್ಟ. ಇನ್ನೂ ನೀವು ಮುಂದೆ ಹೋಗೋಕ್ಕೆ ತುಂಬ ಕಷ್ಟ ಆಗುತ್ತೆ. ದೇವರ ಅನುಗ್ರಹ ಆಶೀರ್ವಾದ ಸಿಗಬೇಕು. ದೇವರ ಅನುಗ್ರಹವಾಗಿ ನಿಮಗೆ ಒಂದು ಒಳ್ಳೆ ಚಾನ್ಸ್ ಕೊಟ್ಟಿದ್ದಾರೆ ಅಂದರೆ ಆ ಕೆಲಸನ ನೀವು ಒಳ್ಳೆ ರೀತಿಯಾಗಿ ಉಪಯೋಗ ಮಾಡ್ಕೊಳ್ಳಿ. ನಾಲಿಗೆ ಶುದ್ಧವಾಗಿ ಇರಲಿ, ಮಾತಲ್ಲ ಮಾಡೋ ಕೆಲಸ ಸರಿಯಾಗಿ ಮಾಡಿ ಕಂಪ್ಲೀಟ್ ಮಾಡಿ. ಯಾರಾದರೂ ಮಾತಾಡುವಾಗ ಅವ್ರಿಗೆ ಏನು ಮರ್ಯಾದೆ ಕೊಡಬೇಕೋ ಆ ಮರ್ಯಾದೆ ಕೊಡ್ರಿ.
ಅದು ತುಂಬ ಮುಖ್ಯ. ಮಕ್ಳಿಗೂ ದಯವಿಟ್ಟು ಮಕ್ಳಿಗೆ ಹೇಳ್ಕೊಡಿ ಯಾವ ಥರ ಇರಬೇಕು. ಮನೆಗೆ ಒಬ್ಬರು ರಿಲೇಟಿವ್ಸ್ ಬಂದರೆ ಯಾವ ಥರ ಮಾತಾಡಬೇಕು, ಫ್ರೆಂಡ್ಸ್ ಬಂದರೆ ಯಾವ ಥರ ಮಾತಾಡಬೇಕು, ಗೊತ್ತಿಲ್ಲದೆ ಅವರು ಬಂದರೆ ಯಾವ ಥರ ಅವ್ರ ಹತ್ರ ಮಾತಾಡಬೇಕು. ಆ ಥರ ಮಕ್ಕಳಿಗೆ ತಾವು ಹೇಳ್ಕೊಟ್ರೇ ದೊಡ್ಡವರಾದ ಮೇಲೆ ಅವರು ಒಳ್ಳೆ ಮನುಷ್ಯವಾಗಿ ಏ ಸಾಧನೆ ಮಾಡೋಕ್ಕೆ ಯೋಗಗಳು ಸಿಗುತ್ತೆ. Response and respect ಯಾರಿಗೆ ಒಬ್ರಿಗೆ ಇಲ್ವೋ ಅವ್ರು ನೂರು ಜನಕ್ಕೆ ಊಟ ಹಾಕಿದ್ರೂ ಪುಣ್ಯ ಇಲ್ಲ. ಇದು ಚಿಕ್ಕ ವೇದ ಎಲ್ರಿಗೂ ಸಮರ್ಪಣವಾಗಲಿ. ಈ ವೇದ ಖಂಡಿತ ಎಲ್ರಿಗೂ ಶೇರ್ ಮಾಡಿ. ಶಿವಾಯ ನಮಃ.